ಇಂದಿನ mann ki baat ಕಾರ್ಯಕ್ರಮದಲ್ಲಿ ಪ್ರಧಾನಿ narendra modi ಅವರು ಕರುನಾಡಿನ ಕಾಫಿ ಸ್ವಾದದ ಬಗ್ಗೆ ಉಲ್ಲೇಖಿಸಿದ್ದಾರೆ. ಕರ್ನಾಟಕದ ಕಾಫಿ ಕಣಜ ಎಂದೇ ಖ್ಯಾತಿ ಪಡೆದಿರುವ ಚಿಕ್ಕಮಗಳೂರಿನ ಕಾಫಿ ಬೆಳೆಗಾರರು ಹಾಗೂ ಸಾರ್ವಜನಿಕರು ಈ ಕುರಿತು ಸಂತಸ ವ್ಯಕ್ತಪಡಿಸಿದ್ದಾರೆ.
में आ गई और अब सफलता से आते भारत की कॉफी की डाइवर्सिटी देखते ही बनती है। मुझे बताया गया है कि हमारा।
ದೇಶದಲ್ಲಿ
ದೂರದರ್ಶನದೊಂದಿಗೆ ಯುವ ಕಾಫಿ ಬೆಳೆಗಾರ ಶಶಿ, ತಮ್ಮ ಜಿಲ್ಲೆಯು ಮಲೆನಾಡು ಮತ್ತು ಬಯಲುಸೀಮೆ ಎರಡೂ ಬಗೆಯ ಪರಿಸರವನ್ನು ಒಳಗೊಂಡಿದ್ದು, ಕಾಫಿ ಸವಿಯಲೆಂದೇ ಇಲ್ಲಿಗೆ ಪ್ರವಾಸಿಗರು ಆಗಮಿಸುತ್ತಾರೆ. ಇಂತಹ ಕಾಫಿಯ ಬಗ್ಗೆ ಪ್ರಧಾನಿ ಮನದ ಮಾತಿನಲ್ಲಿ ಪ್ರಸ್ತಾಪಿಸಿರುವುದರಿಂದ ಕರುನಾಡಿನ ಕಾಫಿಯ ಕಂಪು ಜಗತ್ತಿನೆಲ್ಲೆಡೆ ಪಸರಿಸಿದೆ ಎಂದರು.
ತಮ್ಮ ನೂರ ಇಪ್ಪತ್ತೇಳನೇ ಜನಪ್ರಿಯ mann ki baat ಕಾರ್ಯಕ್ರಮದಲ್ಲಿ ಕಾಫಿಯ ಬಗ್ಗೆ ಮಾತಾಡುವಂತಹ ಸಂದರ್ಭದಲ್ಲಿ ಚಿಕ್ಕಮಗಳೂರಿನ ಕಾಫಿಯ ಬಗ್ಗೆ ಕೂಡ ಮಾತಾಡಿರುವಂಥದ್ದು ನಮಗೆಲ್ರಿಗೂ ಹೆಮ್ಮೆ ತರುವಂತಹ ವಿಚಾರ.
ಹಿರಿಯ ಪತ್ರಕರ್ತ ಸ. ಗಿರಿಜಾಶಂಕರ, ಆಹ್ಲಾದಕರ ಪೇಯವಾದ ಚಿಕ್ಕಮಗಳೂರಿನ ಕಾಫಿಯ ಕುರಿತು ಪ್ರಧಾನಿಯವರು ಉಲ್ಲೇಖ ಮಾಡಿರುವುದು ಅತ್ಯಂತ ಸಂತೋಷದಾಯಕ ಎಂದರು. ಕಾಫಿಯೊಂದಿಗೆ ಬಾಲ್ಯದಿಂದಲೂ ಇರುವ ನಂಟನ್ನು ಅವರು ಮೆಲುಕು ಹಾಕಿದರು.
ಅಂದರೆ ಒಬ್ಬ ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ಅತ್ಯಂತ ಪ್ರಸಿದ್ಧವಾದಂತಹ ಕೆಲವು ವಸ್ತುಗಳನ್ನು, ಅಲ್ಲಿರುವಂತಹ ಅನೇಕ ರೀತಿ ಸ್ಥಳಗಳನ್ನು ಅಥವಾ ಅಲ್ಲಿ ಬಂದಂತಹ ಒಳ್ಳೆ ಪ್ರಸಿದ್ಧಿ ಪಡೆದ ವ್ಯಕ್ತಿಗಳನ್ನು ಈ ರೀತಿ ಗುರುತಿಸೋದು ಬಹಳ ಸಂತೋಷ.
ವಕೀಲೆ ಅಂಕಿತಾ, ದೇಶದಲ್ಲೇ ಅತಿ ಹೆಚ್ಚು ಕಾಫಿ ಬೆಳೆಯುವ ಜಿಲ್ಲೆಗಳಲ್ಲಿ ಒಂದಾದ ತಮ್ಮ ಕಾಫಿ ನಾಡಿನ ಬಗ್ಗೆ ಜನಪ್ರಿಯ ವೇದಿಕೆ ಮನ್ ಕಿ ಬಾತ್ನಲ್ಲಿ ಪ್ರಧಾನಿಯವರು ಮಾತನಾಡಿರುವುದು ಕಾಫಿ ನಂಬಿ ಬದುಕು ಕಟ್ಟಿಕೊಂಡಿರುವವರಲ್ಲಿ ಹೊಸ ಹುರುಪು ಮೂಡಿಸಿದೆ ಎಂದು ಹೇಳಿದರು.
ನಾಡಿನಲ್ಲಿ ಹುಟ್ಟಿದ ನಾವೆಲ್ಲರೂ ಶ್ರೇಷ್ಠರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಇವತ್ತಿನ ಒಂದು ಪ್ರಸಿದ್ಧ ಪ್ಲಾಟ್ಫಾರ್ಮ್ narendra modi ಅವರ mann ki baat ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರಿನ ಕಾಫಿಯನ್ನು ಉಲ್ಲೇಖ ಮಾಡಿ ಮಾತನಾಡಿರುವಂಥದ್ದು ನಮಗೆಲ್ಲರಿಗೂ ಬಹಳ ಹೆಮ್ಮೆಯ ಸಂಗತಿ.